ಕಲಬುರಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಶ್ವಾನಗಳದ್ದೇ ರಾಜ್ಯಭಾರ ಆಗಿದೆ. ರೋಗಿಗಳ ಬೆಡ್ ಮೇಲೆ ಶ್ವಾನಗಳದ್ದೇ ಸುಖ ನಿದ್ದೆ. ಡೊಂಗರಗಾಂವ್ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಅಧ್ವಾನ ಇದು. ಈ ಅಧ್ವಾನಕ್ಕೆ ಹಿಡಿದಂತ ಕೈಗನ್ನಡಿ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ ನಾವು. ಸರ್ಕಾರಿ ಆಸ್ಪತ್ರೆಯೇ ಪರಿಸ್ಥಿತಿ ನೋಡಿ ಯಾವ ರೀತಿ ಆಗಿದೆ. ರೋಗಿಗಳು ಮಲಗಿಸುವಂತಹ ಬೆಡ್ ಮೇಲೆ ನಾಯಿಗಳು ಬಂದು ಮಲಗ್ತಾ ಇದೆ. ಬೆಡ್ ಮೇಲೆ ಶ್ವಾನವನ್ನ ಕಂಡು ರೋಗಿಗಳು ಕಂಗಾಲಾಗಿದ್ದಾರೆ. ಅಕ್ಕಪಕ್ಕದಲ್ಲಿರುವಂತಹ ರೋಗಿಗಳು. ಕಲಬುರಗಿ ಜಿಲ್ಲೆ ಕಮಲಾಪುರ ತಾಲೂಕಿನ ಡೊಂಗರಗಾಂವ್ ಬಳಿ ಡೊಂಗರಗಾಂವ್ನಲ್ಲಿರುವಂತಹ ಆರೋಗ್ಯ ಕೇಂದ್ರ, ಅದರ ಪರಿಸ್ಥಿತಿ ನೋಡಿ ಯಾವ ರೀತಿ ಆಗಿದೆ. ಸರ್ಕಾರಿ ಆಸ್ಪತ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಶ್ವಾನಗಳದ್ದೇ ನಾಯಿಗಳದ್ದೇ ರಾಜ್ಯಭಾರ. ಇಂಥ ಪರಿಸ್ಥಿತಿ ಇದೆ ಸರ್ಕಾರಿಯ ಪ್ರಾಥಮಿಕ ಕೇಂದ್ರ ಆರೋಗ್ಯ ಕೇಂದ್ರಗಳಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.